ನಮಸ್ಕಾರ ಸ್ನೇಹಿತರೆ ನನ್ನ ಚಾನೆಲ್ಗೆ ನಿಮ್ ಎಲ್ರಿಗೂ ಪ್ರೀತಿಯ ಸ್ವಾಗತ ನಾನ್ ಮಮತಾ ಈ ವಿಡಿಯೋಗೋಸ್ಕರ ತುಂಬಾ ಜನ ರಿಕ್ವೆಸ್ಟ್ ಮಾಡ್ತಾ ಇದ್ರು ಅಂತಾನೆ ಹೇಳ್ಬೋದು ಯಾಕಂದ್ರೆ ಈ ಸಮಸ್ಯೆ ಕಾಡ್ತಾ ಇರುತ್ತೆ ಯಾವ ಒಂದು ಸಮಸ್ಯೆ ಅಂತ ಆಲ್ರೆಡಿ ನಿಮ್ಗೆ ನೋಡಿ ಗೊತ್ತಾಗಿರುತ್ತೆ ಸ್ಲಿಪ್ ಡಿಸ್ಕ್ ಸಮಸ್ಯೆ ಈ ಸಮಸ್ಯೆಯನ್ನು ತುಂಬಾ ಜನ ಅನುಭವಿಸ್ತಿದ್ದಾರೆ ಯಾವುದೇ ನೋವಿಲ್ಲದೆ ಯಾವುದೇ ಔಷಧ ಇಲ್ಲದೆ ಯಾವುದೇ ಖರ್ಚಿಲ್ಲದೆ ಜಸ್ಟ್ ಈ ಸಿಂಪಲ್ ಮಸಾಜ್ ನ ನೀವು ಟ್ರೈ ಮಾಡಿ ಈ ಸಮಸ್ಯೆ ಖಂಡಿತವಾಗ್ಲು ಸಂಪೂರ್ಣವಾಗಿ ನಿವಾರಣೆ ಆಗತ್ತೆ ತುಂಬಾ ಜನ ಸ್ಲಿಪ್ ಡಿಸ್ಕ್ ಸಮಸ್ಯೆಗೆ ಯಾವ್ದಾದ್ರು ಮಸಾಜ್ ಅಥವಾ ಎಕ್ಸರ್ ಯೋಗಾಸನ ಏನಾದ್ರು ತಿಳಿಸಿ ಅಂತ ಕೇಳ್ತಿದ್ರಿ ಅಲ್ವಾ ಟ್ರೈ ಮಾಡಿ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಸಿಗುತ್ತೆ ಸ್ನೇಹಿತರೆ ಯಾವ ನೀವು ಮಾಡಬಹುದು ದಿನಕ್ಕೆ ಎರಡು ಸಲ ಪ್ರಾಕ್ಟೀಸ್ ಮಾಡಿ ಹೋಗಿ ನಿಂತ್ಕೊಂಡು ಇದನ್ನ ಪ್ರಾಕ್ಟೀಸ್ ಮಾಡಬೇಕು ಮೊದಲನೇದಾಗಿ ನಿಮ್ಮ ಲೋವರ್ ಬ್ಯಾಕ್ ನ ನೀವು ಮಸಾಜ್ ಮಾಡ್ಕೋಬೇಕು ನೋಡಿ ಈ ರೀತಿ ನಿಮ್ಮ ಎರಡು ಕೈಗಳಿಂದ ಈ ರೀತಿ ಮೇಲೆ ಕೆಳಗೆ ರಬ್ ಮಾಡಿ ಒನ್ ಟೂ ತ್ರೀ ಫೋರ್ ಫೈವ್ ಸಿಕ್ಸ್ ಸೆವೆನ್ 8, ನೈನ್ ಟೆನ್ ನಂತರ ಸೈಡಿಗೆ ಒನ್ 2, ತ್ರೀ ಫೋರ್ ಫೈವ್ ಸಿಕ್ಸ್ ಸೆವೆನ್ 8, ನೈನ್ ಟೆನ್ ಸ್ವಲ್ಪ ಪ್ರೆಷರ್ನ ಕೊಟ್ಟು ಈ ಮಸಾಜನ್ನ ನೀವು ಮಾಡಬೇಕು ಈಗ ತೋರಿಸಿದ ಎರಡು ಮಸಾಜನ್ನ ಈ ರೀತಿ ಮಾಡಿಕೊಂಡ್ವಿ ಹೀಗೆ ರೊಬ್ಬ ಮಾಡಿದ್ವಿ ನೋಡಿ ಕೈ ಹೀಗೆ ಇತ್ತು ಈ ಭಾಗದಿಂದ ನಾವು ರಬ್ ಮಾಡಿದ್ವಿ ಮಸಾಜ್ ಮಾಡಿದ್ವಿ ಈಗ ಈ ಭಾಗದಿಂದ ಮಸಾಜ್ ಮಾಡಬೇಕು ಫಸ್ಟು ಅಪ್ ಅಂಡ್ ಡೌನು ಒನ್ ಟೂ ತ್ರೀ ಫೋರ್ ಫೈವ್ ಸಿಕ್ಸ್ ಸೆವೆನ್ ಏಟ್ ನೈನ್ ಟೆನ್ ನಂತರ ಸೈಡಿಗೆ ಒನ್ ಟೂ ತ್ರೀ ಫೋರ್ ಫೈವ್ ಸಿಕ್ಸ್ ಸೆವೆನ್ ಏಟ್ ನೈನ್ ಟೆನ್ ಈ ರೀತಿ ನಂತರ ನಿಮ್ಮ ಒಂದು ಕೈಯನ್ನ ಈ ರೀತಿ ನಿಮ್ಮ ಕೆಳ ಬೆನ್ನಿನ ಭಾಗದಲ್ಲಿ ಇಟ್ಕೊಳ್ಳಿ ಇನ್ನೊಂದು ಕೈಯನ್ನ ಈ ರೀತಿ ಇಟ್ಕೊಂಡು ಹಿಂದಕ್ಕೆ ಬೆಂಡ್ ಹಾಕ್ಬೇಕು ಎಷ್ಟು ಸಾಧ್ಯನೋ ಅಷ್ಟು ಒನ್ ಟೂ ತ್ರೀ ಫೋರ್ ಫೈವ್ ಸಿಕ್ಸ್ ಸೆವೆನ್ ಏಟ್ ನೈನ್ టెన్ నంతర ఈ సైడ్ వన్ టూ త్రీ ఫోర్ ఫైవ్ సిక్స్ సెవెన్ ఎయిట్ నైన్ టెన్ ఈ ಎರಡು ಕೈಗಳನ್ನ ಈ ರೀತಿ ಇಟ್ಕೊಳ್ಳಿ ಎರಡು ಹಸ್ತವನ್ನ ನಿಮ್ಮ ಕೆಳ ಬೆನ್ನಿನ ಭಾಗದಲ್ಲಿ ಇಟ್ಕೊಂಡು ಬೆಂಡ್ ಹಾಕ್ಬೇಕು ಟೂ ಎಷ್ಟು ನಿಧಾನವಾಗಿ ಸಾಧ್ಯ ಆಗುತ್ತೋ ನಿಮಗ್ ಮಾಡೋದಕ್ಕೆ ಅಷ್ಟು ನಿಧಾನವಾಗಿ ಮಾಡ್ಕೊಳ್ಳಿ ತ್ರೀ ಫೋರ್ ಫೈವ್ ಸಿಕ್ಸ್ ಸೆವೆನ್ ನೈನ್ ಟೆನ್ ನಂತರ ನಿಮ್ಮ ಎರಡು ಕೈಗಳನ್ನು ಈ ರೀತಿ ಇಟ್ಕೊಂಡು ಬೆಂಡ್ ಹಾಕ್ಬೇಕು ಒನ್ ಟೂ ತ್ರೀ ಫೋರ್ ಫೈವ್ ಸಿಕ್ಸ್ ಸೆವೆನ್ ಏಟ್ ನೈನ್ ಟೆನ್ ಈಗ ನೆಕ್ಸ್ಟ್ ಒಂದು ನೋಡಿ ಒಂದು ಕೈ ನಿಮ್ಮ ಕೆಳ ಬೆನ್ನಿನ ಭಾಗದಲ್ಲಿ ಇರಬೇಕು ಇನ್ನೊಂದು ಕೈಯನ್ನ ಈ ರೀತಿ ನೇರವಾಗಿ ಚಾಚಿಕೊಳ್ಳಿ ಈಗ ನೀವು ಹಿಂದಕ್ಕೆ ಬೆಂಡ್ ಆಗಬೇಕು ಒನ್ ಟೂ ತ್ರೀ ಫೋರ್ ಫೈವ್ ಫೈವ್ ಟೈಮ್ಸ್ ಮಾತ್ರ ಮಾಡಿ ತೋರಿಸ್ತಾ ಇದ್ದೀನಿ ನೀವು ಟೆನ್ ಟೈಮ್ಸ್ ಮಾಡ್ಕೊಳ್ಳಿ ಈ ಸೈಡ್ ಕೂಡ ಟೆನ್ ಟೈಮ್ಸೇ ಮಾಡಬೇಕು ತ್ರೀ ಫೋರ್ ಫೈವ್ ನಾನು ಜಸ್ಟ್ ಫೈವ್ ಟೈಮ್ಸ್ ಮಾತ್ರ ಮಾಡಿ ತೋರಿಸಿದೀನಿ ನೀವು ಎರಡು ಸೈಡು ಟೆನ್ ಟೆನ್ ಟೈಮ್ಸ್ ಮಾಡ್ಕೊಳ್ಳಿ ನಂತರ ಮತ್ತೆ ನಿಮ್ಮ ಲೋವರ್ ಬ್ಯಾಕ್ ಅನ್ನ ಮಸಾಜ್ ಮಾಡ್ಕೋಬೇಕು ಮೇಲೆ ಕೆಳಗೆ ಟೆನ್ ಕೌಂಟ್ಸ್ ಅಲ್ಲಿ ಮಾಡ್ಕೊಳ್ಳಿ ನಂತರ ಸೈಡಿಗೆ ಈ ರೀತಿ ದಿನಕ್ಕೆ ಎರಡು ಸಲ ಮಾಡ್ಕೊಳ್ಳಿ ಯಾವುದೇ ಟೈಮ್ ಅಲ್ಲಿ ಬೇಕಿದ್ರು ಮಾಡ್ಬಹುದು ಏನೂ ಪ್ರಾಬ್ಲಮ್ ಇಲ್ಲ ಊಟ ಆಗಿದ ತಕ್ಷಣ ಮಾಡೋದಕ್ಕೆ ಹೋಗ್ಬೇಡಿ ಊಟ ಆಗಿ ಒಂದು ಗಂಟೆ ಆದ್ಮೇಲೆ ಮಾಡಿ ತೊಂದರೆ ಇಲ್ಲ ಯಾಕೆಂದ್ರೆ ಸ್ಟ್ರೆಚಸ್ ಎಲ್ಲ ಮಾಡ್ತೀವಿ ಅಲ್ವಾ ಸೊ ಕಷ್ಟ ಆಗತ್ತೆ ಸೊ ನೋಡಿಕೊಂಡು ಟೈಮನ್ನ ಮಾಡಿಕೊಳ್ಳಿ ತುಂಬ ಸಿಂಪಲ್ ಆಗಿದೆ ನಿಮ್ಗೆ ಏನೊಂದು ಸ್ಲಿಪ್ ಡಿಸ್ಕ್ ಪ್ರಾಬ್ಲಮ್ ಇದ್ರೆ ಇದನ್ನ ಟ್ರೈ ಮಾಡಿ ಖಂಡಿತವಾಗ್ಲೂ ಸ್ನೇಹಿತರೆ ಒಳ್ಳೆ ರಿಸಲ್ಟ್ ಸಿಗುತ್ತೆ ಟ್ರೈ ಮಾಡಿ ನಂತರ ರಿಸಲ್ಟ್ನ ಕಮೆಂಟ್ ಮಾಡಿ ತಿಳಿಸಿ ಈ ವಿಡಿಯೋನ ಎಲ್ರಿಗೂ ಶೇರ್ ಮಾಡಿ ಅನಿಸಿಕೆ ಅಭಿಪ್ರಾಯಗಳನ್ನು ದಯವಿಟ್ಟು ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಮತ್ತೆ ಭೇಟಿಯಾಗೋಣ ಥ್ಯಾಂಕ್ ಯು